ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ತುಂಬಾ ಬೇಜಾರಾಗಿ ಈ ವಿಡಿಯೋ ಮಾಡ್ತಾ ಇರೋದು.
ಪಬ್ಲಿಕ್ ಸಿಟಿಗೆ ಮಾಡ್ತಾ ಇರುವಂತದ್ದು ಅಂತ ನಾನು ನೇರವಾಗಿ ದರ್ಶನ್ ಸರ್ನ ನಾನು ಇಲ್ಲಿ ಆರೋಪಿಸ್ತೀನಿ.
ಏಯ್, ನಾವು ಕನ್ನಡಿಗರು, ಕನ್ನಡಕ್ಕೋಸ್ಕರ,
ಇಲಾಖೆಯಿಂದ ಪರ್ಮಿಷನ್ ತಗೊಂಡಿದ್ದೀರಾ?
ಕನ್ನಡ ನೆಲ, ಕನ್ನಡ ಪ್ರಾಣಿಗಳು, ಕನ್ನಡ ಜೋ ಕನ್ನಡ ಕನ್ನಡ
ಇಲ್ಲ ಸ್ಥಳೀಯವಾಗಿ ಶಾಸಕರಿದ್ದಾರೆ,
ಜನಗಳಿಗೋಸ್ಕರ ದುಡಿಯೋದು ಏನಾದ್ರು ಒಂದು ಮಾಡೋದು ತಪ್ಪಾಗಿದೆಯಾ?
ಶಾಸಕರ ಹತ್ರ ಏನಾದ್ರು ಅನುಮತಿ ಕೇಳಿದಿರಾ?
ತಪ್ಪಾಗ್ತಾ ಇದೆ. ಯಾಕಂದ್ರೆ ನಮ್ಮವರೇ ನಮ್ಗಿಲ್ಲ ಈ ಕಾಲದಲ್ಲಿ, ಹಂಗಾಗ್ಬಿಟ್ಟಿದೆ.
ಇಲ್ಲ ಇಲ್ಲಿ ಸ್ಥಳೀಯವಾಗಿ ಹೋರಾಟಗಾರರಿದ್ದಾರೆ,
ನಮ್ಮವರು ನಾವಾಗಿದ್ದೀವಿ ಅಂತ ತೋರ್ಸಿದ್ರು
ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡಿದ್ದೀರಾ?
ಅದರಲ್ಲೂ ಒಂದು ಏನಾದ್ರೂ ಕೊಂಕು
ಸ್ಥಳೀಯವಾಗಿ ಗ್ರಾಮಸ್ಥರಿದ್ದಾರೆ, ಅದರಲ್ಲೂ ಯಸಳೂರು ಭಾಗದ
ಸಿಕ್ತು ಅಂದ್ರೆ ಅಲಿಗೇಷನ್ ಮಾಡೋದು, ಸಿಕ್ತು ಅಂದ್ರೆ ಕಂಟೆಂಟ್ ಕ್ರಿಯೇಟ್ ಮಾಡೋದು, ಸಿಕ್ತು ಅಂದ್ರೆ ಎಫ್ ಐ ಆರ್ ಹಾಕೋದು,
ಗ್ರಾಮಸ್ಥರಿದ್ದಾರೆ, ಅವ್ರನ್ನೇನಾದ್ರೂ ವಿಶ್ವಾಸಕ್ಕೆ ತಗೊಂಡಿದ್ದೀರಾ?
ಸಿಕ್ತು ಅಂದ್ರೆ ಏನೋ ಒಂದು ಹೇಳೋದು. ಏಯ್, ಕನ್ನಡಿಗರು ರೀ ನಾವು. ನಮ್ಮ ದಸರಾ ಹೆಮ್ಮೆಯ ಒಂದು ಆನೆನ
ಇವತ್ತೇನಾದ್ರೂ ತಾವು ಆ ಅರ್ಜುನ ಸಮಾಧಿನ ಅಗದ್ ಬಿಟ್ಟಿದ್ದೀರ,
ಅಭಿಮಾನ ತೋರ್ಸೋದೆ ತಪ್ಪಾಗ್ಬಿಟ್ಟಿದ್ಯಾ? ಅಲ್ಲ,
ಅದರ ಒಳಗಡೆ ಸಂಪೂರ್ಣವಾಗಿ ನೀರು ಹೋಗುತ್ತೆ.
ದಸರಾ ಉತ್ಸವಕ್ಕೋಸ್ಕರ ಪಳಗಿಸಿರುವ ಆನೆಗೆ ಕೃತಜ್ಞತೆ ತೋರ್ಸದೆ ಒಂದು ತಪ್ಪಾಗ್ಬಿಟ್ಟಿದ್ಯಾ?
ಇದಕ್ಕೆ ಜವಾಬ್ದಾರಿ ಯಾರು ತಗೊಳ್ಳೋದು? ಅರಣ್ಯ ಇಲಾಖೆ ತಗೊಳುತ್ತಾ?
ಸಿಕ್ತು ಅಂದ್ರೆ ಒಂದು ಅಲಿಗೇಷನು, ಸಿಕ್ತು ಅಂದ್ರೆ ಒಂದು ಪ್ರಾಬ್ಲಮ್ಮು. ನಿಮ್ಗೆ ಬೇರೆ ಯಾರು ಸಿಗ್ತಾ ಇಲ್ವಾ? ಇಲ್ಲ ಇವರೊಬ್ಬರೇ ಇದ್ದಾರೆ ಅಂತ ನಿಮ್ಗೆ ಹೊಟ್ಟೆ ಉರಿನಾ?
ಎ ಸಿ ಎಫ್ ತಗೊಳ್ತಾರ? ಡಿ ಎಫ್ ಒ ತಗೊಳ್ತಾರ?
ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಇಷ್ಟು ಮಾತಾಡ್ತಾ ಇದೆಯಲ್ಲ, ಆ ಏನು ಅದ್ ಮಾಡಿದ್ದಾರೆ, ಇದ್ ಮಾಡಿದ್ದಾರೆ, ಇದ್ ತಗೊಂಡಿಲ್ಲ, ಅದ್ ತಗೊಂಡಿಲ್ಲ, ಇದು ಬರ್ಬೇಕಾಗಿತ್ತು, ಅದ್ ಬರ್ಬೇಕಾಗಿತ್ತು, ಇವ್ರು ಯಾರು ಮಾಡಕ್ಕೆ? ಯಾಕಪ್ಪ ನಾವೆಲ್ಲ ಕನ್ನಡಿಗರಲ್ವಾ?
ಇಲ್ಲ ಸ್ಥಳೀಯವಾದ ಅಲ್ಲಿಯ ರೇಂಜರ್ ತಗೊಳ್ತಾರೆ.
ನಮ್ಗಷ್ಟು ಅಭಿಮಾನ ಇಲ್ವಾ? ಹಾ, ಅಭಿಮಾನ ತೋರ್ಸೋದೇ ತಪ್ಪಾ?
ಮೂಳೆ ತೆಗಿಲಿಕ್ಕಾಗದ್ರ, ದಂತ ತೆಗಿಲಿಕ್ಕಾಗದ್ರ, ಇವರು ಯಾರು ಅನ್ನೋದನ್ನ ನೀವು ವಿಚಾರಿಸಿದ್ರ?
ಮೈಸೂರಲ್ಲಿ ಝೂಗೆ ಪ್ರಾಣಿಗಳಿಗೆ ಆಹಾರ ಇಲ್ಲ, ನೀರಿಲ್ಲ ಅಂತ ಒಂದೇ ಒಂದು ಕರೆ ಕುಗ್ದವ್ರು ಯಾರು? ಅವಾಗ ಎಲ್ಲೋಗಿದ್ರಪ್ಪ ನೀವೆಲ್ಲ? ಆಯ್ತು ಗೋರಿ, ನೀನ್ ಇಷ್ಟು ಮಾತಾಡ್ತಾ ಇದೆಯಲ್ಲ ಗುರು, ಗೋರಿ ಹೆಂಗ್ ಕಟ್ತಾರ ಗುರು? ಏನು ಬುಡದಿಂದ ಕಟ್ತಾರಾ? ನನಗೂ ಗೊತ್ತಾಗ್ತಾ ಇಲ್ಲ, ನೀನೇ ತಿಳಿಸ್ಬಿಡು, ಗೋರಿನ ಹೆಂಗ್ ಕಟ್ತಾರೆ? ಆ ಆಯ್ತು, ಅರ್ಜುನನ ಸಮಾಧಿಗೆ ಸಮಾಧಿ ಮಾಡುವಾಗ ದಂತ ನೀನೇ ಹೇಳು, ಜೆ ಸಿ ಬಿಲಿ ಆ ಅರ್ಜುನನ್ನ ಜೆ ಸಿ ಬಿ ತಳ್ಳುವಾಗ ಎಲ್ಲಾನ ದಂತ ಇತ್ತಪ್ಪ? ಯಾಕ್ರ ಬಂದು ಬಂದು ಭಾಷೆ ಹೇಳ್ದಂಗೆ ನಿಮ್ಗೇನು ಕಾಂಟ್ರವರ್ಸಿ ಬೇಕು ಮಾಡ್ತೀರಾ ಅಷ್ಟೇ. ಒಳ್ಳೇದಾಗಬೇಕು ನಮ್ಮ ರಾಜ್ಯಕ್ಕೆ, ನಮ್ಮ ಜನಗಳಿಗೆ, ನಮ್ಮ ಪ್ರಾಣಿಗಳಿಗೆ, ನಮ್ಮ ಮೈಸೂರು ಸಂಸ್ಥಾನಕ್ಕೆ ದುಡಿದ ಆನೆಗೆ ಏನಾದ್ರು ಮಾಡಬೇಕು ಅಂದ್ರೂ ನಿಮ್ಮಿಂದ ಪರ್ಮಿಷನ್ ತಗೊಬೇಕು, ನಿಮ್ಮಿಂದ ಅಪ್ರೂವಲ್ ತಗೊಬೇಕು.